ಹಾಯ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರೆಲ್ಲರೂ? ನಾವಿವತ್ತು ಕೋಲಾರದಲ್ಲಿರುವ ದಕ್ಷಿಣ ಕಾಶಿ ಅಂತ ಪ್ರಸಿದ್ಧ ಆಗಿರುವ ಅಂತರಗಂಗೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ, ನಾವೇ ಹೋಗ್ತಾ ಇದ್ದೀವಿ ಮೇಲೆ ಹತ್ಕೊಂಡು. ನೋಡಿ, ಇಲ್ಲಿ ನಮ್ಮ ಮನೆಯವ್ರು ಹಾಯ್ ಮೇಡಮ್ ಅಂತ ಮತ್ತೆ ಹೇಳಿದ್ರು. ಅವರು ಆಶೀರ್ವಾದ ಮಾಡೋ ಥರ ಹಿಂಗೆ ಹಿಂಗೆ ಅಂತ ಇದ್ದಾರೆ. ಮತ್ತು ಇಲ್ಲಿ ನೋಡಿ, ಹೋಗೋ ದಾರಿಯಲ್ಲಿ ಮೇಲೆ ಒಂದು ಅಂಗಡಿನೂ ಸಿಗುತ್ತೆ ನಿಮ್ಗೆ ಬೇಕಾದ್ರೆ. ಏನಾದರೂ ಸ್ನ್ಯಾಕ್ಸ್ ಬೇಕಾದರೆ, ಮತ್ತು ಫ್ರೂಟ್ ಸಲಾಡು, ವಾಟರ್ ಬಾಟಲ್ ಏನು ಬೇಕಾದ್ರೂ ಅಲ್ಲಿ ಸಿಗುತ್ತೆ. ಮತ್ತು ನೋಡಿ, ಹಂಗೆ ಹತ್ಕೊಂಡ್ ಬರ್ತಾ ಇದ್ವಿ ನಾವು. ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಟ್ರೆಕ್ಕಿಂಗು ಮಾಡ್ಬೋದು ನೀವು ಬೇಕಾದರೆ. ನೀವು ಟ್ರೆಕ್ಕಿಂಗ್ ಮಾಡೋಕ್ಕೂ ಇಲ್ಲಿ ಅವಕಾಶ ಇದೆ. ಯಾರಾದರೂ ಟ್ರೆಕ್ಕಿಂಗ್ ಮಾಡೋಕ್ಕೆ ಇಷ್ಟ ಇರೋರು ಬೇಕಾದ್ರೆ ಇಲ್ಲಿ ಬರ್ಬೋದು. ನೋಡಿ, ಇಲ್ಲಿ ಕೊಟ್ಟಿದ್ದಾರಲ್ಲ ಟ್ರೆಕ್ಕಿಂಗ್ಗೆ ಯಾವ ಥರ ಇನ್ಸ್ಟ್ರಕ್ಷನ್ಸ್ ಅಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ನೀವು ಓದ್ಕೊಂಡು ಬೇಕಾದ್ರೆ ಟ್ರೆಕ್ಕಿಂಗು ಮಾಡ್ಬೋದು ಇಲ್ಲಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ಬರ್ಬೋದು ಟ್ರೆಕ್ಕಿಂಗ್ ಮಾಡೋಕ್ಕೆ. ಮತ್ತು ನಾವು ಹಂಗೆ ಹತ್ಕೊಂಡು ಹೋಗ್ತಾಯಿದ್ವಿ ಬೆಟ್ಟ. ಹತ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಅತ್ತೆ ಹೇಳ್ತಿದ್ರು, ಇಲ್ಲಿರೋ ಮರಗಳೆಲ್ಲ ನಿಮ್ಮ ತಾತನೇ ಹಾಕಿರೋದು ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಿದ್ರು. ನಮ್ಮ ಮನೆಯವ್ರ ತಾತ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಇದ್ರಂತೆ. ಆಗ ಅವರಂತೆ ಇಲ್ಲೆಲ್ಲ ಮರಗಳು ಅಕ್ಕಪಕ್ಕ ಎಲ್ಲ ಮರಗಳಿದೆ, ಜಾಸ್ತಿ ಇದೆ ಮರಗಳು, ಅದೆಲ್ಲ ಹಾಕಿರೋದು ಅಂತ ಹೇಳ್ತಿದ್ರು ನಮ್ಮ ಅತ್ತೆ. ನೋಡಿ, ಇಲ್ಲಿ ಚಪ್ಪಲಿ ಬಿಡೋಕ್ಕೂ ಸ್ಟ್ಯಾಂಡ್ ಇದೆ. ಆದರೆ ನಾವು ಕೆಳಗಡೆನೇ ಬಿಟ್ಟು ಬಂದ್ವಿ ಬೆಟ್ಟ ಹತ್ಕೊಂಡು. ಯಾಕೆ ಚಪ್ಪಲಿ ಹಾಕ್ಕೊಂಡು ಹತ್ತೋದು ಬೇಡ ಅಂದ್ಬಿಟ್ಟು ನಾವು ಕೆಳಗಡೆನೇ ಬಿಟ್ಟು ಹತ್ಕೊಂಬಂದ್ವಿ. ನೋಡಿ, ಬೆಟ್ಟ ಹತ್ತಿ ನಾವು ಮೇಲೆ ಬಂದ್ವಿ. ಈಗ ನೋಡಿ, ಮೇಲೆಯಿಂದ ವ್ಯೂ ಹೇಗಿದೆ ಅಂದ್ಬಿಟ್ಟು ಕೆಳಗಡೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಕೋಲಾರ ಕಡೆ ಬಂದಾಗ ಬನ್ನಿ ದೇವಸ್ಥಾನಕ್ಕೆ, ಅಂತರಗಂಗೆ ದೇವಸ್ಥಾನಕ್ಕೆ. ದೇವಸ್ಥಾನ ತುಂಬ ಚೆನ್ನಾಗಿದೆ, ಹಳೆಯ ದೇವಸ್ಥಾನ. ಮತ್ತು ಪ್ಲೇಸು ಅಷ್ಟೇ ತುಂಬ ಚೆನ್ನಾಗಿದೆ. ಬಂದರೆ ಇಲ್ಲಿಗೆ ಏನೋ ಒಂದು ಥರ ಸಮಾಧಾನ, ಚೆನ್ನಾಗಿದೆ ದೇವಸ್ಥಾನ. ನೋಡಿ ಸ್ನೇಹಿತರೆ, ಇಲ್ಲಿ ಬಸವಣ್ಣ ಬಾಯಲ್ಲಿ ನೀರು ಬರುತ್ತೆ. ನಾವಿಲ್ಲಿ ಕೈಕಾಲು ಮುಖ ತೊಳ್ಕೊತಾ ಇದ್ದೀವಿ ಈಗ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು. ಕೈಕಾಲು ಮುಖ ತೊಳ್ಕೊಂಡು ಮೇಲೆ ಹತ್ಕೊಂಡು ಹೋಗ್ತೀವಿ. ಮುಂಚೆ ಎಲ್ಲ ಇಲ್ಲಿ ಕೋಲಾರ, ಇಲ್ಲಿ ಕೀಲ್ಕೋಟೆ ಅಂತಿದೆ, ಅಲ್ಲಿನೂ ನಮ್ಮದು ಕೀಲ್ಕೋಟೆನೇ. ಅಲ್ಲಿರೋರೆಲ್ಲ ಬಂದು ಇಲ್ಲೇ ನೀರು ಹಿಡ್ಕೊಂಡು ಹೋಗ್ತಿದ್ರು ಕುಡಿಯೋಕ್ಕೆಲ್ಲ. ಈಗ 5 ರೂಪಾಯಿ ಕಾಯಿನ್ ಬಂದಮೇಲೆ ಯಾರೂ ಬರಲ್ಲ. ಆದರೂ ಈಗಲೂ ಕೆಲವರು ಬರ್ತಾರೆ ಒಬ್ಬೊಬ್ಬರು. ತುಂಬ ಚೆನ್ನಾಗಿರುತ್ತೆ ನೀರು, ಸ್ವೀಟಾಗಿ ಮೇಲೆಯಿಂದ ಹರ್ಕೊಂಬರುತ್ತೆ. ಕೆಲವ್ರು ಹೇಳ್ತಾರೆ ಕಾಶಿಯಿಂದ ಬರುತ್ತೆ ಇದು ನೀರು ಅಂತ. ಅದು ಎಲ್ಲಿಂದ ಬರುತ್ತೆ ಅಂತ ಇದುವರೆಗೂ ಯಾರಿಗೂ ಕಂಡುಹಿಡಿಯೋಕ್ಕಾಗಲಿಲ್ಲ. ಆದರೆ ನೀರು ಮಾತ್ರ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು ಅದು ನೀರು. ಮೇಲೆಯಿಂದ ಬೇರುಗಳು ಇದರಿಂದೆಲ್ಲ ಬರುತ್ತಲ್ಲ, ಅದರಲ್ಲಿ ಒಂಥರ ಗಿಡಮೂಲಿಕೆಗಳ ಔಷಧಿ ಇರುತ್ತೆ ಅಂತ ಹೇಳ್ತಾರೆ. ನಾವು ಒಂದು ಕ್ಯಾನ್ ತಂದಿದ್ವಿ ನೀರು ಹಿಡ್ಕೊಳೋಣ ಅಂದ್ಬಿಟ್ಟು, ಹಿಡ್ಕೊಂಡು ಹೋಗೋಣ ಹೆಂಗೋ ಬಂದಿದ್ವಲ್ಲ ಅಂತ. ಮತ್ತೆಲ್ಲ ಕೈ ಕಾಲು ಮುಖ ತೊಳ್ಕೊಂಡು ದೇವ್ರದ್ದು ನೋಡಿ, ಇಲ್ಲಿ ನೋಡಿ ನೀರು ಮೇಲಿಂದ ಜೌಕು ಅಂತಾರಲ್ಲ, ಆ ಥರ ಜೌಕು ಥರ ನೀರು ಬರ್ತಾಯಿದೆ ನೋಡಿ ಬಂದು ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತೈತೆ ನೀರು ಬಂದು ಒಳಗಡೆ ಹೋಗ್ತಾ ಇದೆ ಎಲ್ಲ ನೀರು.
ಕಲ್ಯಾಣಿ ಒಳಗಡೆ
ಅದು ಎಲ್ಲಿಂದ ಬರ್ತಿದೆ ಅಂತ ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿದೆ ದೇವಸ್ಥಾನ ಸ್ನೇಹಿತರೆ. ನೋಡಿ, ಇಲ್ಲಿ ಸ್ನಾನನೂ ಮಾಡ್ಬೋದು. ಸ್ನಾನ ಮಾಡಿ ನಿಮ್ಗೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ಎರಡು ಆ ಕಡೆ ಒಂದು ಈ ಕಡೆ ಒಂದು ಕೊಠಡಿಗಳು ಇದೆ ನಿಮಗೆ. ಸ್ನಾನ ಮಾಡಿ ಇಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಇಲ್ಲಿ ಮದುವೆಗಳು ಮಾಡ್ಕೊಳ್ಳೋರು ಇರ್ತಾರೆ. ಅವ್ರು ಬಂದು ಇಲ್ಲೇ ಸ್ನಾನ ಮಾಡಿ ಇಲ್ಲೇ ಡ್ರೆಸ್ ಚೇಂಜ್ ಮಾಡಿಕೊಂಡು ಮದುವೆಗಳು ಆಗ್ತಾರೆ. ಇಲ್ಲೇ ಒಂದು ಮಂಟಪ ಇದೆ, ಮೇಲೆ ತೋರಿಸ್ತೀನಿ ಸಣ್ಣದು. ನೋಡಿ, ಇಲ್ಲಿ ಬಸವಣ್ಣ ಬಾಯಲ್ಲಿ ನೀರು ಬರ್ತಾಯಿದೆ ನೋಡಿ ಇಲ್ಲಿ.
ನೋಡಿ ಎಷ್ಟು ಚೆನ್ನಾಗಿ ಕಲ್ಯಾಣಿ ದೊಡ್ಡದು. ಇಲ್ಲಿ ಕಾರ್ತಿಕ್ ಸೋಮವಾರಗಳಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಬೆಟ್ಟಗಳು, ಈ ಮೆಟ್ಲ ಮೇಲೆಲ್ಲ ದೀಪಗಳಿಟ್ಟಿರ್ತಾರೆ ನೋಡಿ. ಇಲ್ಲಿ ಮಧ್ಯದಲ್ಲಿ ಗಣಪತಿದೊಂದು ಚಿಕ್ಕ ಟೆಂಪಲ್ ಇದೆ, ದೇವಸ್ಥಾನದ ಗುಡಿ ಥರ ಮಾಡಿದ್ದಾರೆ. ಇಲ್ಲಿ ಸುತ್ತ ಮೆಟ್ಲಿದೆಯಲ್ಲ, ಅದ್ರ ಮೇಲೆಲ್ಲ ದೀಪ ಇಟ್ಟಿರ್ತಾರೆ. ಸುಮಾರು ಜನ ಬರ್ತಾರೆ ಇಲ್ಲಿಗೆ, ಬಂದೆಲ್ಲ ಹೋಗ್ತಾರೆ. ನೋಡಿ ನಮ್ಮ ಮನೆಯವರು ಗಣಪತಿಗೆ ನಮಸ್ಕಾರ ಮಾಡ್ಕೋತಿದ್ದಾರೆ. ಅಲ್ಲಿ ನೋಡಿ ನಮ್ಮ ಮಕ್ಕಳು ಹೋಗಿ, ನಮ್ಮ ಅತ್ತೆ ನಮ್ಮ ಮಕ್ಳು ನೀರು ಹಿಡ್ಕೊತಾ ಇದ್ದಾರೆ ಕ್ಯಾನ್ಗೆ. ನೋಡಿ ಈಗ ಹತ್ಕೊಂಡು ನಾವು ಈ ಕಡೆ ಬಂದ್ವಿ. ಇಲ್ಲಿ ಅಂದರೆ ಕೋತಿಗಳ ಕಾಟ ಜಾಸ್ತಿ ಇದೆ. ನೀವೇನಾದರೂ ದೇವ್ರ ಸಾಮಾನು ತೊಗೊಂಬಂದಿದ್ರು ಕಾಯಿ, ಹೂವು, ಕಾಯಿ, ಕರ್ಪೂರ ಏನಾದ್ರು ತಂದರೆ ಅದನ್ನು ಕಿತ್ಕೊಂಡು ಹೋಗುತ್ತೆ ಅದು. ಒಂದು ಕೋಲು ಇಟ್ಕೊಂಬರೋದು ಬೆಟರ್ ನೀವು. ಮತ್ತು ತಲೇಲಿ ಹೂವು ಇದ್ದರೂ ಬಿಡಲ್ಲ, ಅದು ಕಿತ್ಕೊಂಡು ಹೋಗುತ್ತೆ ಹೂವನ್ನ ಸಹ. ನೋಡಿ ಇಲ್ಲೊಂದು ಸಣ್ಣದಾಗಿ ಆಂಜನೇಯ ಸ್ವಾಮಿ ಗುಡಿ ಮಾಡಿದ್ದಾರೆ ಚಿಕ್ಕದಾಗಿ. ನಾವು ಹೋಗ್ತಾ ಇದ್ದೀವಿ ದರ್ಶನ. ಇಲ್ಲಿ ಬಂದ್ವಲ್ಲ, ನೀರು ಎಲ್ಲ ನೀರು ಕುಡಿಯೋಕೆ ಕಾಯ್ತಾ ಇದ್ದಾರೆ ಬಸವಣ್ಣ ಬಾಯಿಂದ ಬರೋ ನೀರು. ನಮ್ಮ ಅತ್ತೆಯವರು ಕ್ಯಾನ್ಗೆ ಹಿಡ್ಕೊತಿದ್ರು ಈಗ ನೀರಿಲ್ಲಿ. ಒಂದು ಕ್ಯಾನ್ ಹಿಡ್ಕೊಂಡ್ವಿ ನಾವು, ಹೆಂಗೋ ಬಂದಿದ್ವಲ್ಲ ಅಂದ್ಬಿಟ್ಟು ಹಿಡ್ಕೊಂಡು ಹೋದ್ವಿ. ನಾವು ಹಂಗೆ ಒಂದು ವಾಟ್ರ್ ಬಾಟ್ಲು ತಂದಿದ್ವಿ. ವಾಟ್ರ್ ಬಾಟ್ಲಲ್ಲಿ ನೀರು ಹಿಡಿದು ಕೊಟ್ಟರು ಅಲ್ಲಿರೋರಿಗೆಲ್ಲ, ಎಲ್ಲ ಕುಡಿದ್ರು ನೀರು. ಮತ್ತು ನಾವು ಇಲ್ಲಿ ನೀರೆಲ್ಲ ಹಿಡ್ಕೊಂಡು ಕ್ಯಾನಲ್ಲಿ ಸೈಡಲ್ಲಿ ಇಟ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೋದ್ವಿ. ನೋಡಿ ಕ್ಯಾನಿಗೆ ನೀರೆಲ್ಲ ತುಂಬಿಸಿ ಇಟ್ಬಿಟ್ಟು ನಾವು ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೋಗ್ತೀವಿ. ನೋಡಿ ಕೋತಿ ನೋಡ್ರಿ ಹೆಂಗೆ ಕೂತಿದ್ದೆ ಗೋಪುರದ ಮೇಲೆ. ತುಂಬ ಕೋತಿಗಳ ಕಾಟ ಇಲ್ಲಿ. ನೋಡಿ ಈಗ ಮೇಲೆ ಹತ್ತುತ್ತಾ ಇದ್ದೀವಿ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ. ಒಳಗಡೆ ದೇವಸ್ಥಾನದೊಳಗಡೆ ಕ್ಯಾಪ್ಚರ್ ಮಾಡೋಕ್ಕೆ ಬಿಡಲಿಲ್ಲ, ವೀಡಿಯೋ ಮಾಡೋಕ್ಕೆ ಸ್ವಾಮಿಗಳು ಮಾಡಬಾರ್ದು ವೀಡಿಯೋ ಅಂತ ಹೇಳಿದ್ರು, ಹಂಗಾಗಿ ಮಾಡೋಕ್ಕಾಗಲಿಲ್ಲ ಒಳಗಡೆ. ಇದನ್ನು ಪಂಚಲಿಂಗಗಳ ಕ್ಷೇತ್ರ ಅಂತಲೂ ಕರೀತಾರೆ. 5 ಲಿಂಗಗಳಿದೆ ದೇವಸ್ಥಾನದೊಳಗಡೆ. ಇಲ್ಲಿ ಬಂದರೆ 5 ಲಿಂಗಗಳ ದರ್ಶನನೂ ಮಾಡ್ಕೋಬೋದು, ಪಂಚಲಿಂಗಗಳ ದರ್ಶನ. ಬನ್ನಿ ಈ ಕಡೆ ಕೋಲಾರ ಕಡೆ ಬಂದಾಗ ತುಂಬ ಚೆನ್ನಾಗಿದೆ ದೇವಸ್ಥಾನ, ಪ್ಲೇಸು ಅಷ್ಟೇ ತುಂಬ ಚೆನ್ನಾಗಿದೆ. ನೋಡಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವೀಗ ಹೊರಗಡೆ ಬಂದ್ವಿ. ನೋಡಿ ಸ್ನೇಹಿತರೆ, ನಾನು ಇಲ್ಲೇ ಮದುವೆಗೆ ಮುಹೂರ್ತಕ್ಕೆ ರೆಡಿಯಾಗಿದ್ದು. ಆದರೆ ಇಲ್ಲೆಲ್ಲ ಸ್ವಲ್ಪ ವ್ಯವಸ್ಥೆ ಇನ್ನೂ ಚೆನ್ನಾಗಿ ಆಗಬೇಕು. ದೇವಸ್ಥಾನ ಹಳೇದು ಚೆನ್ನಾಗಿದೆ, ಪ್ಲೇಸ್ ಎಲ್ಲ ತುಂಬ ಚೆನ್ನಾಗಿದೆ, ಸ್ವಲ್ಪ ಇನ್ನೂ ಇಂಪ್ರೂವ್ ಆಗಬೇಕಿದು. ನೋಡಿ ನಾವು ಅಂದರೆ ರಿಸೆಪ್ಷನ್ನು ಚೌಟ್ರಿಯಲ್ಲೇ ಇತ್ತು ನೈಟು. ಬೆಳಗಿನ ಜಾವ 4 ಗಂಟೆಗೆ ಬಂದು ಅಲ್ಲಿ ಬಸವಣ್ಣ ಬಾಯಲ್ಲಿ ನೀರು ಬರುತ್ತಲ್ಲ, ಅಲ್ಲೇ ಸ್ನಾನ ಮಾಡಿಕೊಂಡು ಆ ಕಡೆ ತೋರಿಸಿದ್ನಲ್ಲ ಆಗಲೇ ಡ್ರೆಸ್ ಚೇಂಜ್ ಮಾಡ್ಕೊಳಕ್ಕೆ ವ್ಯವಸ್ಥೆ ಇದೆ ಈ ಕಡೆ ಅಂದ್ಬಿಟ್ಟು ಅಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡು ಇಲ್ಲಿ ಬಂದು ರೆಡಿ ಆದ್ವಿ ಮುಹೂರ್ತಕ್ಕೆ. ಮತ್ತು ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಚೌಟ್ರಿಗೆ ಹೋದ್ವಿ. ಮುಹೂರ್ತ ಮಾತ್ರ ಇಲ್ಲಿ ಹಾಕೊಂಡು ನೋಡಿ, ಇದೇ ಮಂಟಪ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚಿಕ್ಕದಾಗಿ ಮಂಟಪ. ಇಲ್ಲಿ ಮುಹೂರ್ತ ಹಾಕ್ಕೋಬೋದು.
ನೋಡಿ, ಇಲ್ಲಿ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ಆ ಕಾಶಿ ವಿಶ್ವೇಶ್ವರ ಸ್ವಾಮಿ ಆಶೀರ್ವಾದದಿಂದ ನಮ್ಗೆ ಇಲ್ಲಿ ಮದುವೆ ಆಯಿತು ಅಂತ. ನೋಡಿ, ನಮ್ಮ ಅತ್ತೆ ನಮ್ಮ ಮಾವಗೂ ಇಲ್ಲೇ ಅಂತ ಮದುವೆ ಆಗಿದ್ದು. ಹಂಗಾಗಿ ನಮ್ಮ ಮನೆಯವ್ರಿಗೂ ಅದೇ ಆಸೆ ಇತ್ತು, ನಾನು ಅಲ್ಲೇ ಮದುವೆ ಆಗಬೇಕು ಅಂತ. ಹಂಗಾಗಿ ನಮ್ಗೆ ಅಲ್ಲೇ ಮದುವೆ ಆಯಿತು. ಇಲ್ಲಿ ಮದುವೆ ಮಾಡ್ಕೊಳ್ಳೋಕ್ಕೆ ನಾವು ನಿಜವಾಗ್ಲೂ ಪುಣ್ಯ ಮಾಡಿದ್ವಿ. ನನಗಂತೂ ತುಂಬ ಖುಷಿ ಆಯಿತು ಈ ದೇವಸ್ಥಾನದ ಹತ್ರ ಮದುವೆ ಆಗಿದ್ದು. ತುಂಬ ಚೆನ್ನಾಗಿದೆ ಮಂಟಪ ಚಿಕ್ಕದಾಗಿ. ಅಂತರಗಂಗೆ ದೇವಸ್ಥಾನನೂ ಕರ್ನಾಟಕದಲ್ಲಿ ಒಂದು ದೊಡ್ಡ ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿಗೆ ಬೇರೆ ಬೇರೆ ಸ್ಟೇಟ್ಗಳಿಂದ ಮತ್ತು ಬೇರೆ ಬೇರೆ ದೇಶಗಳಿಂದನೂ ಬರ್ತಾರೆ ಟೂರಿಸ್ಟು. ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ನಮ್ಮ ಅತ್ತೆ ಮಕ್ಕಳು ಒಂದು ಫೋಟೋ ಕ್ಯಾಪ್ಚರ್ ಮಾಡ್ಕೊತಾಯಿದ್ರು, ಅದೊಂದು ವೀಡಿಯೋ ಮಾಡ್ಕೊಂಡ್ವಿ. ಎಲ್ಲ ಫೋಟೋ ಎಲ್ಲ ತೊಗೊಂಡು ನಮ್ಮ ಅತ್ತೆ ಟೈಮ್ ಆಯಿತು ನಡೀರಿ ನಡೀರಿ ಹೋಗೋಣ ಬೇಗ ಅಂತಿದ್ರು. ನೋಡಿ ಸ್ನೇಹಿತರೆ, ನೀವು ಫ್ಯಾಮ್ಲಿ ಸಮೇತ ಬಂದು ಕಾಶಿ ವಿಶ್ವೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಮತ್ತು ಅಲ್ಲಿ ಬಸವಣ್ಣ ಬಾಯಲ್ಲಿ ನೀರು ಬರುತ್ತಲ್ಲ, ಅದು ಕುಡಿದು ನೋಡಿ, ಒಂದ್ಸರಿ ಕುಡಿದು ನೋಡಿ, ಕುಡಿತಾ ಇದ್ರೆ ಇನ್ನೂ ಕುಡಿತಾನೆ ಇರಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ ನೀರು. ಮತ್ತು ಈ ದೇವಸ್ಥಾನ ಹೇಗಿದೆ ಗೊತ್ತಾ ಸ್ನೇಹಿತರೆ, ಮಧ್ಯದಲ್ಲಿದೆ, ಅದರ ಸುತ್ತಲೂ ಮರ ಗಿಡ, ಸುತ್ತ ಕಾಡು, ಮಧ್ಯದಲ್ಲಿ ದೇವಸ್ಥಾನ ಇದ್ದಂಗಿದೆ, ತುಂಬ ಚೆನ್ನಾಗಿದೆ. ನೋಡಿ ಸ್ನೇಹಿತರೆ, ಮೇಲೆಯಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇಲ್ಲಿ 200ಗಿಂತ ಹೆಚ್ಚು ಮೆಟ್ಲಿದೆಯಂತೆ. ನನಗೂ ಗೊತ್ತಿಲ್ಲ ಸರಿಯಾಗಿ, ಸರಿ ಹೋದಾಗ ನಾನು ಲೆಕ್ಕ ಹಾಕಬೇಕು ಎಷ್ಟಿದೆ ಅಂತ. ನೋಡಿ, ಈಗ ನಾವು ಇಳ್ಕೊಂಡು ಕೆಳಗಡೆ ಬರ್ತಾ ಇದ್ದೀವಿ. ನೋಡಿ, ನಮ್ಮ ಮನೆಯವ್ರು ಕ್ಯಾನ್ ಎತ್ಕೊಂಡು ಕ್ಯಾನ್ ತೊಗೊಂಡು ಹೆಂಗೆ ಓಡ್ತಿದ್ದಾರೆ ನೋಡಿ. ಮಕ್ಕಳು ಅಷ್ಟೇ ಓಡ್ತಾ ಇದ್ದಾರೆ ಅವ್ರ ಅಪ್ಪನ ಜೊತೆನೇ. ನಮ್ಮ ಅತ್ತೆ ಇನ್ನೂ ಮುಂದೆ ಹೋಗಿದ್ದಾರೆ. ನೋಡಿ ಹೆಂಗೆ ಓಡ್ತಿದ್ದಾರೆ ಮಕ್ಕಳು ಅವರ ಮನೆಯವರೆಲ್ಲ. ಸ್ನೇಹಿತರೆ, ನಾವು ಕೆಳಗಡೆ ಬರಬೇಕಾದ್ರೆ ಸಂಜೆ ಆಯ್ತಲ್ವ, ಇವಾಗ ನವಿಲೆಲ್ಲ ಬಂದು ಕೂಗ್ತಿತ್ತು ಇಲ್ಲಿ, ಕೇಳಿಸ್ಕೊಳ್ಳಿ. ನಾವು ಕೆಳಗಡೆ ಇಳಿಯೋಷ್ಟರಲ್ಲಿ ಸ್ವಲ್ಪ ಕತ್ಲಾಗಿತ್ತಲ್ವ, ಅದಕ್ಕೆ ಮಕ್ಕಳು ಬೈಕ್ ಓಡ್ತಿದ್ದಾರೆ. ಅವ್ರ ತಾತ ಬೇರೆ ಅಲ್ಲಿ ಚಿರತೆ ಇದೆ ಅಂತ ಭಯ ಇಟ್ಸ್ಬಿಟ್ಟಿದ್ರು, ಓಡ್ತಾ ಇದ್ದಾರೆ ಮಕ್ಕಳು ಪಾಪ ಬೈಕ್ಗೆ. ನೋಡಿ ಸ್ನೇಹಿತರೆ, ನಾವು ಕತ್ಲಾಯಿತು ಅಂತ ಕೆಳಗಡೆ ಇಳೀತಾ ಇದ್ವಿ. ಆದರೆ ಆಗಲೂ ಇನ್ನೂ ಸ್ವಲ್ಪ ಜನ ಮೇಲೆ ಹತ್ಕೊಂಡು ಬರ್ತಾಯಿದ್ರು ದೇವಸ್ಥಾನಕ್ಕೆ, ಅಷ್ಟು ಕತ್ತಲೆ ಆಗಿದ್ರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.